ಥ್ಯಾಂಕ್ ಯು ಮೊದಲನೇದಾಗಿ ನಮ್ಮ ಎಲ್ಲ ಮೀಡಿಯಾ ಸ್ನೇಹಿತರಿಗೆ ಧನ್ಯವಾದಗಳು ನೀವು ನಮ್ಮೆಲ್ಲ ಕಾರ್ಯಕ್ರಮಗಳಿಗೂ ಬಹಳಷ್ಟು ನನಗೆ ಪ್ರಚಾರ ನೀಡಿ ನಮ್ಮ ಕೆಲಸ ಕಾರ್ಯಗಳನ್ನು ಬಹಳಷ್ಟು ತೋರಿಸ್ತಾ ಇದ್ರ ಹಲವಾರು ವರ್ಷಗಳಿಂದ ಮತ್ತೆ ಇವತ್ತು ಇದು ಹಬ್ಬ ಅನ್ನೋದು ನಾವು ಹುಟ್ಟದ ಹಬ್ಬಕ್ಕಿಂತ ನಾವೆಲ್ಲ ಹಳೆಯ ಸ್ನೇಹಿತರು ಸೇರೋದಕ್ಕಾಗಿ ಇದೊಂದು ಸಂದರ್ಭ ಮುಖ್ಯವಾಗಿ ನಾವು ಹುಟ್ಟುಹಬ್ಬ ಮಾಡಬೇಕು ಬೇಡ ಅನ್ನೋದು ಬಹಳಷ್ಟು ದಿನ ನಾನೇ ಹೇಳಿದ್ದೀನಿ ಬೇಡ ಮಾಡೋದು ಅಂತ ಆದರೆ ಎಲ್ಲರೂ ಇಲ್ಲ ಇದು ಹಲವಾರು ವರ್ಷಗಳಿಂದ ನಾವೆಲ್ಲ ಇದ್ವಿ ಹಾಗಾಗಿ ಇವತ್ತೊಂದು ದಿವಸ ಯಾಕೆ ನಮ್ಮ ಆರ್ ಸಿ ಕಾಲೇಜಲ್ಲಿ ರಿಪಬ್ಲಿಕ್ ಡೇ ಅಂತ ಒಂದು ಇಟ್ಕೊಂಡ್ಬಿಟ್ಟಿದ್ವಿ ಅವತ್ತು ನಾವೆಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರ್ ಅದೇ ರೀತಿ ಹುಟ್ಟುಹಬ್ಬಕ್ಕೆ ನಮ್ಮ ಹಳೆಯ ಎಲ್ಲ ಸ್ನೇಹಿತರು ಇಲ್ಲಿ ಸೇರೋದ್ರಿಂದ ಅದನ್ನು ನಿಲ್ಲಿಸೋದು ಬೇಡ ಅನ್ನೋದ್ರಿಂದ ಮಾಡ್ಕೊಂಡು ಹೋಗ್ತಾ ಹೋಗ್ತಾಯಿದ್ವಿ ಮತ್ತು ಇವತ್ತು ಯುವಕರು ಈಗ ನಾವೆಲ್ಲ ಈಗ ಎಲ್ಲ ಅರವತ್ತು ಮೇಲೆ ಆಗಿದ್ದೀವಿ ಆದರೆ ಇವತ್ತಿನ ಯುವಕರು ಆ ಹಿಂದೆ ಇದ್ದಂಥ ಯುವಶಕ್ತಿ ಆಗಲಿ ವಿದ್ಯಾರ್ಥಿ ಶಕ್ತಿ ಆಗಲಿ ಕಡಿಮೆ ಆಗ್ತಾಯಿದೆ ಮತ್ತು ಇವತ್ತಿನ ರಾಜಕೀಯ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ ತತ್ವ ಸಿದ್ಧಾಂತ ಅನ್ನೋದು ಸಮಾಜ ಮತ್ತು ಸೇವೆ ಮನೋಭಾವ ಅನ್ನೋದು ಎಲ್ಲವೂ ಕಡಿಮೆ ಆಗ್ತಾ ಇದೆ ನಾವೆಲ್ಲ ಒಳ್ಳೆ ಒಳ್ಳೆ ನಾಯಕರುಗಳ ಹತ್ರ ಬೆಳೆದವರು ನನ್ನ ರಾಜಕೀಯದ ಗುರುಗಳು ಬಂಗಾರಪ್ಪನವರು ಅದಾದ ಮೇಲೆ ನಾನು ಜೀವರಾಜ್ಳವ್ರ ಜೊತೆ ರಾಮಕೃಷ್ಣ ಹೆಗ್ಡೆ ಅವ್ರ ಜೊತೆ ಜಯೇಶ್ ಪಟೇಲ್ ಅವ್ರ ಜೊತೆ ಸಿದ್ದರಾಮಯ್ಯನವ್ರ ಜೊತೆ ಈ ರೀತಿ ಅನೇಕ ಒಳ್ಳೆ ಒಳ್ಳೆ ನಾಯಕರ ಜೊತೆ ನಾನು ಕೆಲಸ ಮಾಡಿದ್ದೀನಿ ರಾಜ್ಯ ಜನತಾಳ ಅಧ್ಯಕ್ಷನಾಗಿ ದೇವೇಗೌಡರ ಅಧ್ಯಕ್ಷನಾಗಿದ್ದ ಅವ್ರ ಜೊತೆ ರಾಜ್ಯ ಜನತಾಳ ಪ್ರಧಾನ ಕಾರ್ಯಶಿ ಆಗಿದ್ದೆ ಮತ್ತು ಜಯೇಶ್ ಪಟೇಲ್ ಅವರು ಪಕ್ಷದ ಅಧ್ಯಕ್ಷರು ಸಿದ್ದರಾಮಯ್ಯನವರು ಪಕ್ಷದ ಮಹಾಪ್ರಧಾನ ಇದ್ದಾಗ ನಾನು ರಾಜ್ಯ ಯುವ ಜನತಾಳ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ ಮತ್ತು ಬಂಗಾರಪ್ಪನವರು ಪಕ್ಷದ ಕ್ರಾಂತಿರಂಗ ಪಕ್ಷದ ಅಧ್ಯಕ್ಷನಾಗಿದ್ದಾಗ ನಾನು ವಿದ್ಯಾರ್ಥಿ ಕ್ರಾಂತಿರಂಗದ ರಾಜ್ಯ ಅಧ್ಯಕ್ಷನಾಗಿದ್ದೆ ಮತ್ತು ಬಸವರಾಜ ಬೊಮ್ಮೆಯವರು ನಾವಿಬ್ಬರು ಒಟ್ಟಿಗೆ ಜನರಲ್ ಸೆಕ್ರೆಟರಿ ಆಗಿದ್ದೀವಿ ಈ ರೀತಿ ಹಲವಾರು ಮುಖ್ಯಮಂತ್ರಿಗಳ ಕೆಳಗೆ ನಾನು ಕೆಲಸ ಮಾಡಿದ್ದೀನಿ ಮತ್ತು ಆಗಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಬಹಳಷ್ಟು ಇತಿಹಾಸಗಳಿದೆ ನಾವೆಲ್ಲ ನೋಡ್ತಾ ಇದ್ದೀವಿ ಅದಾದ ಮೇಲೆ ಇಶ್ಯೂ ಬೇಸ್ಡ್ ರಾಜಕೀಯ ಶುರುವಾಯಿತು ಈಗಂತೂ ಬಿಸ್ನೆಸ್ ರಾಜಕೀಯ ಆಗುತ್ತಿದೆ ಮತ್ತು ಒಂದು ರೀತಿ ಸ್ಟ್ರಾಟಜಿ ರಾಜಕೀಯ ಕುತಂತ್ರಿ ರಾಜಕೀಯ ಯಾರ್ಯಾರ ಮೇಲೋ ಕಟ್ಟೋದು ಬರೀ ಈಗ ಜನಕ್ಕಿಂತ ಜನ ಹಿತ ಶಕ್ತಿನೇ ಹೊರಟಾಗ್ತಾ ಇದೆ ನೀವು ದೇಶ ಧರ್ಮ ನಿಜ ನಾವು ಹಿಂದೂಗಳೇ ನಮಗೂ ದೇವರಿದ್ದಾರೆ ನಾವು ದೇವ್ರನ್ನ ಮಾಡ್ತೀವಿ ಆದರೆ ಬರೀ ನಾವು ದೇಶ ಧರ್ಮ ಅಂದ್ಕೊಂಡು ಜನರೈತ ಇವತ್ತು ತೆರಿಗೆಗಳಂತೂ ಕೂತ್ಕೊಂಡ್ರು ತೆರಿಗೆ ನಿಂತ್ಕೊಂಡ್ರು ತೆರಿಗೆ ಅದು ಯಾವಾಗ ಉಸಿರಾಡೋಕ್ಕೆ ನೀರು ಕುಡಿಯೋಕಾಗ್ತಾರೋ ಗೊತ್ತಿಲ್ಲ ಅಷ್ಟು ತೆರಿಗೆಗಳಾಗ್ಬಿಟ್ಟಿದೆ ಅದೆಲ್ಲ ಕಡಿಮೆ ಆಗ್ಬೇಕು ಜಿ ಎಸ್ ಟಿಗಳು ಜಿ ಎಸ್ ಟಿನಂತೂ ನೀವು ನಾವು ಇನ್ಕಮ್ ಟ್ಯಾಕ್ಸು ಕೊಡ್ತೀವಿ ಹೋಗ್ಲಿ ಇನ್ಕಮ್ ಮೇಲೆ ಏನಾದರೂ ಆದ್ರೂ ಪರವಾಗಿಲ್ಲ ನೀವು ಕೂಡ್ಸೋದ ತಕ್ಷಣ ಹದಿನೆಂಟು ಪರ್ಸೆಂಟ್ ಅಂದ್ರೆ ಮತ್ತೆ ಎಷ್ಟೋ ಜನ ಸಾಲ ಕೊಟ್ಟರೆ ಸಾಲನೇ ಬಂದಿರಲ್ಲ ಅದ್ರ ಜೊತೆ ಯಾಕಂದ್ರೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಲಾಭ ಬರೋದು ಕಷ್ಟ ಈಗ ಇದನ್ನ ಯಾರು ಅದ್ರ ಅದರಿಂದ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಿಡಲ್ ಸ್ಕೇಲ್ ಇಂಡಸ್ಟ್ರಿ ಎಲ್ಲ ಸದ್ ಹೋಗ್ತಾ ಇದೆ ಮತ್ತೆ ಇದನ್ನೆಲ್ಲ ಸರಿಪಡಿಸ್ಬೇಕಾದ್ರೆ ಯಾರು ಈ ರಾಜಕೀಯಕ್ಕಿಂತ ಮುಖ್ಯ ಜನರ ಜನರಿಗೆ ಫ್ರೀ ಎಜುಕೇಶನ್ ಕೊಟ್ಟು ಫ್ರೀ ಹೆಲ್ತ್ ಹೆಲ್ತ್ ಅಂತೂ ಈಗ ಎಜುಕೇಶನ್ ಹೆಲ್ತ್ ಅಂತೂ ದಂಧೆಗಳಾಗ್ಬಿಟ್ಟಿದೆ ಎಲ್ಲ ರಾಜಕಾರಣಿಗಳು ಎಲ್ಲ ಇವಾಗ ನೋಡ್ತಾ ಇದ್ದೀವಿ ಯಾರು ಅಂತಲೇ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ ಎಲ್ಲ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಹಾಗಾಗಿ ಇದನ್ನೆಲ್ಲ ಬಿಟ್ಟು ನೀವು ಫ್ರೀ ಕೊಡೋದನ್ನು ಕೂಡ ಅದನ್ನ ಸ್ವಲ್ಪ ಜವಾಬ್ದಾರಿ ಇರಬೇಕು ನೀವು ಓಟ್ಗಳಿಗೋಸ್ಕರ ಫ್ರೀ ಕೊಡೋದಲ್ಲ ಜನರಿಗೆ ಕಷ್ಟ ಇದ್ರೆ ಕೊಡಿ ದುಡಿಯೋನ್ ಹೋಗಿ ಫ್ರೀ ಕೊಟ್ಟು ಅವ್ರನ್ನೂ ಹಾಳು ಮಾಡ್ತೀರಾ ಅದು ಸೈಟ್ಗಳು ಬರೀ ನಿಮ್ಮ ಚೇಲಾಗಳು ಚಮಚಗಳಿಗೆ ಸಿಗತ್ತೆ ಹೊರತು ಜನಸಾಮಾನ್ಯರಿಗೆ ಸಿಗಲ್ಲ ಅದನ್ನ ತಗೊಳ್ತಾರೆ ಮಾರ್ತಾರೆ ಇನ್ನೊಂದು ಕಡೆ ಮತ್ತೆ ಅಪ್ಲಿಕೇಶನ್ ಹಾಕ್ತಾರೆ ಅದಕ್ಕೆ ನೀವು ಅದಕ್ಕೆ ತೀರಿಸೋವರೆಗೂ ಅದಕ್ಕೆ ಅಟ್ಲೀಸ್ಟ್ ಮಿನಿಮಮ್ ಇಂಟ್ರೆಸ್ಟ್ ಮಾಡಿ ತೀರಿಸೋವರೆಗೂ ಅದ್ ಆಗಲ್ಲ ಅಂದಾಗ ಅದು ಜವಾಬ್ದಾರಿಯಾಗಿರ್ತದೆ ಹೀಗಾಗಿ ಎಲ್ಲ ಪಕ್ಷಗಳಲ್ಲೂ ಇವತ್ತು ನೀವು ಮುಂಚೆ ನಾವು ಅಸೆಂಬ್ಲಿಗಳಲ್ಲಿ ನೋಡ್ತಾ ಕೌನ್ಸಿಲ್ ಕೌನ್ಸಿಲಲ್ಲಿ ನೋಡ್ತಾ ಎಲ್ಲಾ ಎಲ್ಲ ರಂಗದ ಹೋರಾಟಗಾರರು ಇದ್ರು ಆದರೆ ಇವತ್ತು ಬ್ಲ್ಯಾಕ್ ಲಿಸ್ಟಲ್ಲಿರೋ ಕಾಂಟ್ರಾಕ್ಟ್ಗಳಿರ್ಬೋದು ಕಳ್ಳರು ಕದೀಮ್ರು ಇಂಥವ್ರಿಗೆ ನಾವು ಹೋರಾಟ ಮಾಡಿದವ್ರನ್ನೆಲ್ಲ ರೌಡಿಗಳು ಅನ್ನೋ ಮಟ್ಟಕ್ಕೆ ಹಾಕ್ತಾರೆ ರೌಡಿಗಳು ಮರ್ಡರ್ ಮಾಡ್ತಾರಲ್ಲ ಇವತ್ತು ಅಸೆಂಬ್ಲೀಲಿ ಮಂತ್ರಿಗಳಾಗಿದ್ದಾರೆ ಇದು ನಾಚಿಕೇಡಿನ ವಿಚಾರ ಅದರಿಂದ ಇದು ಹೋಗ್ಬೇಕು ಇದಕ್ಕೆ ಜನರು ಕೂಡ ಹೊಣೆನೆ ಜನರು ಇವತ್ತು ಈ ಬರೀ ಪಕ್ಷ ಮತ್ತು ದುಡ್ಡು ಜಾತಿ ನೋಡೋಕೆ ಹೋಗ್ಬೇಕು ಒಳ್ಳೆ ಸ ಯಾರು ನಿಮಗೆ ಸೇವೆ ಮಾಡ್ತಾರೆ ಅಂಥವ್ರನ್ನ ಆರಿಸಿದ್ರೆ ಈ ದೇಶಕ್ಕೆ ಮುಂದಕ್ಕೆ ಉದ್ಧಾರ ಆಗತ್ತೆ ಇದು ಯುವಕರು ಕೂಡ ಇವತ್ತು ಯುವಶಕ್ತಿ ಇದನ್ನು ಅರ್ಥ ಮಾಡ್ಕೋಬೇಕು ಯುವಶಕ್ತಿ ಹೆಚ್ಚೆಚ್ಚಾಗಿ ಬರಬೇಕು ಮೊದಲು ಬಂದಾಗ ಮೋದಿರವರು ನಾನು ಶಕ್ತಿನೇ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರು ಅದೆಲ್ಲ ಗಾಳಿ ಅಂತ ಗೊತ್ತಿಲ್ಲ ಇವಾಗ ಯುವಕರು ಕೂಡ ಒಂದು ಇಬ್ಬರು ಮೂರು ಸಿಗಲ್ಲ ಅಲ್ಲಿ ಎಲ್ಲ ವಯಸ್ಸಾದವರು ಇದ್ದಾರೆ ಇಲ್ಲ ಐವತ್ತರೊಳಗೆ ಇರೋರು ಮಾಡ್ತೀನಿ ನಲವತ್ತರಲ್ಲಿ ಇರೋರು ಮಾಡ್ತೀನಿ ಅಂತ ಹೇಳಿದ್ರು ಅದೇ ರೀತಿ ಕಾಂಗ್ರೆಸ್ನಲ್ಲೂ ಕೂಡ ನಾಯಕತ್ವ ಆಗಿದೆ ಮತ್ತು ಪ್ರತಿಯೊಬ್ಬರ ಮೇಲೂ ಅಟ್ಯಾಕು ನೀವು ಆಪ್ ಮೇಲೆ ಅಟ್ಯಾಕು ಟಿ ಎಮ್ ಸಿ ಮೇಲೆ ಅಟ್ಯಾಕು ಟಿ ಡಿ ಪಿ ಮೇಲೆ ಅಟ್ಯಾಕು ಈ ಥರ ರಾಜಕೀಯ ದ್ವೇಷದ ರಾಜಕೀಯ ಆಗ್ಬಿಟ್ಟಿದೆ ಮತ್ತು ಎಲ್ಲ ನಮ್ಮ ಸೇವೆ ಮಾಡಬೇಕಾಗಿರುವಂಥವ್ರು ಇ ಡಿ ಆಗಿರ್ಬೋದು ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು ಸಿ ಬಿ ಐ ಆಗಿರ್ಬೋದು ಕೋರ್ಟ್ ಆಗಿರ್ಬೋದು ಪ್ರೆಸ್ ಆಗಿರ್ಬೋದು ಪೊಲೀಸ್ ಆಗಿರ್ಬೋದು ಇವೆಲ್ಲವೂ ಕೂಡ ಇವತ್ತು ಏನಾಗ್ತಾ ಇದೆ ಅಂದರೆ ಯಾರ್ದೋ ಕೈ ಕೆಳಗೆ ಕೊಂಬೆಗಳಾಗಿ ರಾಜಕೀಯ ಇದೆ ಅದರಿಂದ ಇವೆಲ್ಲ ಹೋಗಬೇಕು ಎಲ್ಲ ಯುವಕರು ವಿದ್ಯಾರ್ಥಿಗಳು ಎಚ್ಚೆತ್ಕೋಬೇಕು ನಾವೆಲ್ಲ ವಿದ್ಯಾರ್ಥಿ ನಾಯಕರಾಗಿ ಬಂದವರು ಹಾಗಾಗಿ ನಮ್ದೆಲ್ಲ ಏನೇ ಇದ್ರು ಕೂಡ ಹೋರಾಟದ ಕೇಸ್ಗಳಿವೆ ಆದರೆ ಇವತ್ತು ಹೋರಾಟ ಮಾಡಿರೋ ಕೇಸ್ ಹಾಕ್ಸ್ಕೊಂಡು ಅವ್ನು ಬೇಕಾದ್ರೂ ಅಂತಾರೆ ಗುಂಡ ಕೇಸ್ ಹಾಕ್ಸ್ಕೊಂಡು ಮಡ್ರಿ ಕೇಸ್ ಹಾಕ್ಸ್ಕೊಂಡವ್ನವ್ ನಾಯಕ ಅಂತಾರೆ ಮತ್ತು ವಿಪರ್ಯಾಸ ಅಂದ್ರೆ ಇವತ್ತು ಚಿತ್ರ ಚಿತ್ರನಟ್ರೂ ಅಭಿಮಾನಿಸಿ ಬೇಡ ಅನ್ನಲ್ಲ ಯಾಕಂದ್ರೆ ಅವ್ರ ಅಭಿಮಾನಕ್ಕೆ ಅಭಿಮಾನಿಸಿ ಇವತ್ತು ರಾಜ್ಕುಮಾರ್ ಅಂತವರು ಮೇರ್ ನಟರೆಲ್ಲ ಇದ್ದಾರೆ ಅವರೆಲ್ಲ ಹೇಗೆ ನಡ್ಕೊಂಡ್ರು ಕೆಲವ್ ಕಲಿಬೇಕದ ಆದರೆ ಕೆಲವರು ಕಣ್ಣು ಮುಂದೆನೆ ಅವ್ರು ಏನೇನು ಕ್ರೈಮ್ ಮಾಡ್ತಾರೆ ಕ್ರಿಮಿನಲ್ಸ್ ಹಾಕ್ತಾರೆ ಅವ್ರನ್ನ ಆರಾಧಿಸ್ತಾರೆ ನಿಮ್ಮ ಅಪ್ಪ ಅಮ್ಮನ ಬಿಟ್ಬಿಡ್ತೀರಾ ಆರಾಧಿಸಿ ಬೇಡ ಅಂತ ಯಾರನ್ನೂ ಹೇಳಲ್ಲ ಅವರು ನಟನೆ ಆರಾಧಿಸಿ ಅವ್ರನ್ನ ಯಾರನ್ನು ಯಾವ ನಟರಾಗಿರ್ಬೋದು ಅವ್ರನ್ನ ಆರಾಧಿಸಿನ ಬೇಡ ಅಂದ ಆದರೆ ಯಾವ ಮಟ್ಟಕ್ಕೆ ಅಂಧಾಭಿಮಾನಿಗಳು ನೀವು ಅವ್ರು ನಿಮ್ಗೆ ಏನು ಮಾಡಿದ್ದಾರೆ ಏನೂ ಮಾಡಲ್ಲ ಕೆಲವ್ರು ಎಲ್ಲೋ ಕೆಲವರು ನಟರು ಬಿಟ್ಟರೆ ಇನ್ನು ಯಾರು ಏನೂ ಮಾಡಿಲ್ಲ ಅವ್ರನ್ನ ನೀವು ಅವ್ರು ಮಾಡಿದ್ದಿಲ್ಲ ಸಮರ್ಸ್ಕೊಂಡು ಮನೆ ಮಠ ಬಿಟ್ಟು ನಿಮ್ಮ ಲೈಫ್ ಹಾಳು ಮಾಡ್ಕೊತೀರಾ ಇದು ನನ್ನ ಮನವಿ ದಯವಿಟ್ಟು ಎಲ್ಲ ಯುವಕರು ಎಚ್ಚೆತ್ಕೊಂಡು ಜನ ಈ ಇವತ್ತಿನ ಈ ದೇಶದ ಜನ ಬಹಳ ಕಷ್ಟದಲ್ಲಿದ್ದಾರೆ ನೀವು ಜಿ ಎಸ್ ಟಿಗಳು ತೊಗೊಂಡಿದ್ದೇನೆ ಸಮೃದ್ಧಿ ಆಗೈತೆ ದೇಶ ಅಂತ ಹೇಳೋದಲ್ಲ ಇದಿ ಇಲ್ಲದೆ ಕಟ್ತಾ ಇದ್ದಾರೆ ಎಲ್ಲರೂ ಟ್ಯಾಕ್ಸು ಬಲವಂತವಾಗಿ ಟ್ಯಾಕ್ಸ್ ಕಟ್ಟಿಸ್ಕೊತೀರಾ ಟ್ಯಾಕ್ಸ್ ಅದರಿಂದ ಇವತ್ತೆಲ್ಲ ತೋರಿಸ್ತಾ ಇದ್ದಾರೆ ಅದಾಗಬಾರ್ದು ಜನರಿಗೆ ಮುಖ್ಯವಾಗಿ ಅವರು ನಿಜವಾಗ್ಲೂ ನನ್ನ ನಂಬಿಕೆಯಿಂದ ದೇಶದಲ್ಲಿ ಬದುಕ್ಬೋದು ಅನ್ನೋದು ಕೊಡಬೇಕಾಗಿದೆ ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಜವಾಬ್ದಾರಿ ಇದೆ ನಮ್ಗೆ ಇವಾಗ ವಯಸ್ಸಾಯಿತು ಅಂತ ಯಾರು ಕೂತ್ಕೊಳ್ಳಿಲ್ಲ ಧಾರ್ಮಿಕ ಸೇವೆ ಇರ್ಬೋದು ಕಾರ್ಮಿಕ ಸೇವೆ ಇರ್ಬೋದು ಇವತ್ತಿಗೂ ಕೂಡ ಯಾವುದೋ ಒಂದು ರಂಗದಲ್ಲಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ವಿ ಹಾಗಾಗಿ ಈ ದೇಶ ಉಳಿಬೇಕಾದ್ರೆ ಅವೆಲ್ಲ ಎಚ್ಚೆತ್ಕೋಬೇಕು ಮತ್ತು ನಮ್ಮ ಮೀಡಿಯಾ ಮಿತ್ರರು ಕೂಡ ಇವತ್ತು ಮೀಡಿಯಾಲು ಕೂಡ ಎಲ್ಲೋ ಮೀಡಿಯಾ ಎಲ್ಲೋ ಜರ್ನಿ ಬಂದು ಬಂದಿದೆ ಈಗ ಸತ್ಯನ ನೋಡ್ಸೋರು ಕೆಲವರೇ ಆಗ್ತಿದ್ದಾರೆ ಟಿ ಆರ್ ಪಿ ದುಡ್ಡು ಎರಡೇ ಮುಖ್ಯ ಆಗ್ತಿದ್ರು ಅವ್ರು ನಿಮಗೆ ಬೇರೆಯವ್ರನ್ನ ಕೇಳಕ್ಕೆ ನೈತಿಕ ಅಕ್ಕೇ ಇರೋದಿಲ್ಲ ಹಾಗಾಗಿ ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ ಸತ್ಯನ ತೋರಿಸಿ ಎಲ್ಲೆಲ್ಲಾಗುತ್ತೋ ಅಲ್ಲಲ್ಲಿ ನೀವು ಆದಷ್ಟು ಈ ದೇಶಕ್ಕಾಗಿ ನಿಮ್ಮ ಸೇವೆ ಕೊಡುಗೆ ಇರಬೇಕು ಅಂತ ನನ್ನ ಯೂಟೋ ದಿವಸ ಬಂದು ನನಗೆ ಶುಭ ಹಾರೈಸ್ದಂಥ ಎಲ್ಲ ಸ್ನೇಹಿತರಿಗೂ ನಮ್ಮ ಬಂಧು ಮಿತ್ರರಿಗೂ ನನಗೆ ಧನ್ಯವಾದ